ಎಲ್ಲರಿಗೂ ನಮಸ್ಕಾರ. Kinis Vasari YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅಂತ ಅನ್ಕೊಳ್ತೇನೆ. ಇವತ್ತೊಂದು ಒಳ್ಳೆ ಸಾಂಬಾರು ಮಾಡ್ತಾ ಇದ್ದೇನೆ. ನಮ್ಮ GSB ಅಲ್ಲಿ ನಾವು ಹೆಚ್ಚಾಗಿ ಒಂದು ಬೆಂಡೆಕಾಯಿ ಇರಲಿ, ಊರಿನ ಬೆಂಡೆಕಾಯಿ ಇಲ್ಲ ಗುಳ್ಳಕ್ಕೆಲ್ಲ ಅಲ್ಲೇ ತರ್ನ ಮಿರ್ಸಂಗ್ ಪಿಯವಂತ, ಅಂದರೆ ನೀರುಳ್ಳಿ, ಅದೇ ರೀತಿ ಶುಂಠಿ, ಕಾಯಿಮೆಣಸು ಹಾಕ್ಬಿಟ್ಟು ಮಾಡುವಂಥ ಒಂದು ಗಸಿ. ಹಾಗೆ ಇಲ್ಲಿ ಮಟ್ಟುಗುಳ್ಳ ಇದೆ. ಮಟ್ಟುಗುಳ್ಳದ ಈ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡಲಿಲ್ಲ, ಹಾಗೆ ಆ ರೆಸಿಪಿಯನ್ನು ಶೇರ್ ಮಾಡ್ತಾ ಇದ್ದೇನೆ. ಇದಕ್ಕೆ ಊರಿನ ನುಗ್ಗೆಕಾಯಿ ಹಾಕಿ, ಅದೇ ರೀತಿ ಅಪ್ಪನ ಮನೆಯಲ್ಲಾದಂಥ ಈ ಮಾವಿನಕಾಯಿ ಇದೆ, ಫ್ರೆಶ್ ಆಗಿ ನೋಡಿ ತಗೊಂಡು ಬಂದಿರುವಂಥದ್ದು. ಹಾಗೆ ಈ ಮಾವಿನಕಾಯಿ, ನುಗ್ಗೆಕಾಯಿ ಮತ್ತೆ ಮಟ್ಟುಗುಳ್ಳವನ್ನ ಹಾಕಿ ಮಾಡುವಂತ ಒಂದು ಈ ಗಸಿ ಭಾರಿ ಸೂಪರ್ ಆಗ್ತದೆ. ಹಾಗಾದ್ರೆ ವಿಡಿಯೋವನ್ನ ಶುರು ಮಾಡೋಣ. ಅದಕ್ಕಿಂತ ಮೊದಲು Kinis Vasari YouTube channel ಅನ್ನ ಫಸ್ಟ್ ಟೈಮ್ ನೋಡ್ತಾ ಇರೋದಾದ್ರೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಫ್ರೆಂಡ್ಸ್ ನೋಡಿ, ನಿಮಗೆ ಈ ಊರಿನ ತರಕಾರಿಗಳನ್ನೆಲ್ಲ ನೋಡಬೇಕಾದ್ರೇ ಬಾಯಲ್ಲಿ ನೀರು ಬರ್ತಾ ಇದೆ ಅಂತ ಖಂಡಿತವಾಗಿಯೂ ಗೊತ್ತು. ರೆಸಿಪಿಯನ್ನು ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ನುಗ್ಗೆಕಾಯಿ, ಅದೇ ರೀತಿ ಗುಳ್ಳ, ಹಾಗೆ ಮಾವಿನಕಾಯಿ ಇದಿಷ್ಟನ್ನು ಕಟ್ ಮಾಡಿ ತರ್ತೇನೆ. ಮೊದಲಿಗೆ ಗುಳ್ಳವನ್ನು ಕಟ್ ಮಾಡ್ಕೊಳ್ತಾ ಇದ್ದೇನೆ. ದೊಡ್ಡ ದೊಡ್ಡದಾಗೆ ಪೀಸ್ ಮಾಡ್ಕೊಳ್ಳಿ, ಯಾಕಂದರೆ ಇದು ತುಂಬ ಬೇಯಿಸಿದರೆ ಸಹ ಮತ್ತೆ ಕೆಲವೊಮ್ಮೆ ಕಲಡಿ ಹೋದಾಗೆ ಆಗ್ತದೆ. ಹಾಗೆ ದೊಡ್ಡ ದೊಡ್ಡದಾಗೆ ಪೀಸ್ ಮಾಡಿಕೊಂಡ್ರೆ ಉತ್ತಮ. ನಾನಿಲ್ಲಿ ಗುಳ್ಳ ಒಂದೆರಡು, ಅದೇ ರೀತಿ 4 ನುಗ್ಗೆಕಾಯಿ ಹಾಕ್ತಾ ಇದ್ದೇನೆ. ಅದರಲ್ಲಿ 8 ಇತ್ತು ಕಟ್ಟಲ್ಲಿ, 4 ನುಗ್ಗೆಕಾಯಿಯನ್ನು ಯೂಸ್ ಮಾಡ್ತಾ ಇದ್ದೇನೆ. ಹಾಗೆ ಒಂದು ಮಾವಿನಕಾಯಿ, ನೀವು ಮಾವಿನಕಾಯಿ ಬದಲಿಗೆ ಹುಣಸೆ ಹುಳಿ ಸಹ ಹಾಕ್ಕೊಳ್ಬೋದು, ಇಲ್ಲ ಬಿಂಬುಳಿ ಸಹ ಹಾಕ್ಕೊಳ್ಬೋದು. ಈ ಗಸಿ ಮಾತ್ರ ತುಂಬ ಖಾರವಾಗಿರುವಂಥದ್ದು, ಬಾಯಿ ಸಪ್ಪಗೆಲ್ಲಾದರೆ ಇದೆಯಲ್ವ, ಈ ರೀತಿಯ ಒಂದು ಗಸಿ ಮಾಡಿ ಊಟ ಮಾಡಿದರೆ ತುಂಬ ರುಚಿಯಾಗಿರ್ತದೆ. ಕಟ್ ಮಾಡಿರೋ ಗುಳ್ಳವನ್ನು ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಇಟ್ಟಿದ್ದೇನೆ. ಅದೇ ರೀತಿ ನುಗ್ಗೆಕಾಯಿಯನ್ನು ಒಂದರಲ್ಲಿ ನೀರು ಹಾಕಿಟ್ಟಿದ್ದೇನೆ. ಹಾಗೆ ಮಾವಿನಕಾಯಿ ಇವಾಗ ಕಟ್ ಮಾಡ್ತಾ ಇದ್ದೇನೆ. ಗುಳ್ಳವನ್ನು ನಾವು ಕೊನೆಯಲ್ಲಿ ಹಾಕೋಣ. ನುಗ್ಗೆಕಾಯಿ ಸ್ವಲ್ಪ ಬೇಗ ಬೇಯುತ್ತೆ, ಆದರೂ ಕೂಡ ನುಗ್ಗೆಕಾಯಿಯನ್ನು ಫಸ್ಟ್ ಬೇಯಿಸ್ಕೊಳ್ತೇನೆ ನಾನಿಲ್ಲಿ. ಹಾಗೆ ಮಾವಿನಕಾಯಿ ಕಟ್ಟಾಯಿತು. ಇವಾಗ ಮಸಾಲೆಗೆ ಏನೆಲ್ಲ ಬೇಕಂತೇಳಿ ನೋಡ್ಕೊಂಡು ಬರೋಣ. ಮಸಾಲೆ ಅಂತೂ ತುಂಬ ಸಿಂಪಲ್. ಒಂದು ದೊಡ್ಡ ತೆಂಗಿನಕಾಯಿಯ ತುರಿ, ಅದಕ್ಕೆ 1 ಸ್ಪೂನಷ್ಟು ಹಸಿ ಕೊತ್ತಂಬರಿ, ಹುರಿಲಿಕ್ಕಿಲ್ಲ, ಸ್ವಲ್ಪ ಅರಶಿನ, ಅದೇ ರೀತಿ ಹುರಿದಂಥ ಬ್ಯಾಡಗಿ ಮೆಣಸು ಒಂದು 10ರಿಂದ 12 ತಗೊಳ್ಬೋದು. ಅದೇ ರೀತಿ ಊರ ಮೆಣಸು ನಿಮ್ಮ ಖಾರಕ್ಕನುಸಾರವಾಗಿ ಹಾಕಿ. ನಾನು ಸ್ವಲ್ಪ ಖಾರ ಮಾಡ್ತಾ ಇದ್ದೇನೆ. ಹಾಗೆ ಹುರಿದಂಥ ಊರ ಮೆಣಸು 10 ತಗೊಂಡಿದ್ದೇನೆ. ಅಂದರೆ ಮಾವಿನಕಾಯಿ ಹುಳಿ ಇದೆ, ಹಾಗೆ ಮಾವಿನಕಾಯಿ ಅದಕ್ಕೆ ಸರಿಯಾಗಿ ಉಪ್ಪು ಹುಳಿ ಖಾರ ಆಗಬೇಕಲ್ವ. ಹಾಗೆ ನೋಡಿ, ಇಷ್ಟು ನಾನೊಂದು 5 ಹಸಿಮೆಣಸಿನ್ಕಾಯಿಯನ್ನು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೇನೆ. ಒಂದೆರಡು ಇಂಚಷ್ಟು ಶುಂಠಿಯನ್ನು ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ಒಂದೇ ಒಂದು ಈರುಳ್ಳಿ ಸಣ್ಣದು, ಅದನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೇನೆ. ಇದೆಲ್ಲ ಆಯಿತು. ಮೊದಲಿಗೆ ಮಸಾಲೆ ಮಾಡ್ಕೊಂಡು ಬರೋಣ. ಮಸಾಲೆಗೆ ಹೇಳಿರುವಂಥದ್ದು ಎಲ್ಲ ಮೆಣಸು, ಅರಶಿನ, ಹಸಿ ಕೊತ್ತಂಬರಿ, ಕಾಯಿ ತುರಿ, ಇದಿಷ್ಟೇ. ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬನ್ನಿ. ಸಪೋಸ್ ನಿಮಗೆ ಮಾವಿನಕಾಯಿ ಸಿಗಲಿಲ್ಲ ಅಂದರೆ ಹುಣಸೆ ಹುಳಿ ಮಸಾಲೆಯಲ್ಲೇ ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಳ್ಳಿ. ಮಸಾಲೆ ಆಯಿತು. ಈಗ ಒಂದು ಪಾತ್ರೆಯನ್ನು ತಗೊಳ್ಳಿ. ಅದರಲ್ಲಿ ಕಲ್ಲುಪ್ಪಿದ್ದರೆ ಒಳ್ಳೆಯದು ಆಯಿತಾ. ಕಲ್ಲುಪ್ಪನ್ನೇ ಯೂಸ್ ಮಾಡಿದರೆ ಇದಕ್ಕೆ ತುಂಬ ಅಂದರೆ ಕ್ರಷ್ ಮಾಡಲಿಕ್ಕುಂಟು, ಅದು ಕಲ್ಲುಪ್ಪಿದ್ರೆ ಒಳ್ಳೇದಂತ ಹೇಳ್ಬೋದು. ಹಾಗೆ ರುಚಿಗೆ ತಕ್ಕ ಉಪ್ಪನ್ನು ಹಾಕಿದ್ದೇನೆ. ಅದರಲ್ಲಿ ಇವಾಗ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಶುಂಠಿ, ಹಾಗೆ ಈರುಳ್ಳಿ, ಅದೇ ರೀತಿ ಕಾಯಿಮೆಣಸು ಇದಿಷ್ಟನ್ನು ಕೂಡ ಹಾಕಿ ಸಣ್ಣದಾಗಿ ಹೆಚ್ಚಿರುವಂಥದ್ದು ನೋಡಿ, ಇದನ್ನು ಹಾಕಿ ಚೆಂದ ಮಾಡಿ ಕ್ರಷ್ ಮಾಡ್ಕೊಳ್ತಾ ಇದ್ದೇನೆ. ಈ ರೀತಿ ಗರಗರ ಶಬ್ದ ಆಗ್ತಾ ಇದೆಯಲ್ವ, ಕಲ್ಲುಪ್ಪಿನ ಸಹಾಯದಿಂದಲೇ ಈ ರೀತಿ ಮಾಡಿಕೊಂಡ್ರೆ ಒಳ್ಳೆ ರಸ ಎಲ್ಲ ಬಿಡುತ್ತೆ. ಎಂಥ ಪರಿಮಳ ಮಾರೆ. ಹಾಗೆ ಹಿಂಡಿದ್ರೆ ರಸ ಕೂಡ ಬರುತ್ತೆ ಅದರಲ್ಲಿ. ಅಷ್ಟು ಸೂಪರ್ ಆಗಿದೆ ನೋಡಿ. ಎಡಿಟ್ ಮಾಡಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾ ಇದೆ ನನಗೆ. ಹಾಗೆ ಶುಂಠಿ, ಕಾಯಿಮೆಣಸು, ಈರುಳ್ಳಿ ಇದಿಷ್ಟನ್ನು ಹಾಕಿ ಆಯಿತು. ಈಗ ನುಣ್ಣಗೆ ರುಬ್ಬಿರುವಂಥ ಮಸಾಲೆಯನ್ನು ಇದರಲ್ಲೇ ಹಾಕೊಳ್ಳಿ. ಹಾಗೆ ಒಂದು ಕುದಿ ಬರಿಸಬೇಕು. ನುಗ್ಗೆಕಾಯಿ ಮತ್ತು ಮಾವಿನಕಾಯಿಯನ್ನು ಕೂಡ ಇದರಲ್ಲೇ ಹಾಕಿಬಿಟ್ಟು ನಾನು ಸ್ವಲ್ಪ ಹದ ಮಾಡಲಿಕ್ಕೋಸ್ಕರ ನೀರೆಷ್ಟು ಬೇಕು ಹಾಗೆ ಮಿಕ್ಸಿ ಜಾರ್ ತೊಳೆದ ನೀರನ್ನು ಹಾಕ್ತಾ ಇದ್ದೇನೆ. ಅದೇ ರೀತಿ ಇವಾಗ ಬೇಯಿಸ್ಲಿಕ್ಕೆ ಇಡೋಣ. ನೋಡಿ, ಮಾವಿನಕಾಯಿ ಹಾಕ್ತಾ ಇದ್ದೇನೆ, ಹಾಗೆ ನುಗ್ಗೆಕಾಯಿ ಕೂಡ ಇವಾಗಲೇ ಹಾಕ್ಕೊಳ್ತೇನೆ. ಇವಾಗ ಗ್ಯಾಸ್ ಫ್ಲೇಮನ್ನು ಆನ್ ಮಾಡಿ ಕುದಿಸಿದ್ರೆ ಆಯಿತು. ಇದು ಒಂದೇ ಒಂದು ಕುದಿ ಬಂದರೆ ಸಾಕು. ಆಮೇಲೆ ನಾವು ಗುಳ್ಳ ಹಾಕೊಳ್ಳೋಣ. ಗುಳ್ಳ ಇದು ಮಸಾಲೆ ಎಲ್ಲ ಒಟ್ಟಿಗೆ ಇಡ್ಬೋದು, ಆದರೂ ಕೂಡ ನುಗ್ಗೆಕಾಯಿ ಸ್ವಲ್ಪ ಬೇಯಲಿ, ಆಮೇಲೆ ಗುಳ್ಳವನ್ನು ಹಾಕೊಳ್ಳೋಣ. ಮಟ್ಟು ಗುಳ್ಳ ಎಷ್ಟಂದ್ರೆ ಅದು ಕಲಡಿ ಹೋದರೆ ತಿನ್ನಲಿಕ್ಕೆ ಹೀಗೀಗೆ ಗುಳ್ಳದ ಪೀಸ್ ಪೀಸೇ ಸಿಗಬೇಕು, ತುಂಬ ರುಚಿಯಾಗಿರ್ತದೆ. ಈಗಲೂ ಇಲ್ಲಿ ಮಸಾಲೆ ಇದೆಲ್ಲ ತುಂಬ ದಪ್ಪಗಿದ್ದರೆ ಸ್ವಲ್ಪ ನೀರನ್ನು ಹಾಕೊಳ್ಬೋದು ಆಯಿತಾ. ತುಂಬ ರುಚಿಯಾಗಿರ್ತದೆ ಮಾತ್ರ. ಒಂದು ಬಟ್ಲು ಕುಚ್ಚಲಕ್ಕಿ ಅನ್ನ ಇದ್ದರೆ ಸೂಪರ್ ಆಯಿತಾ. ವೈಟ್ ರೈಸ್ಗೂ ತುಂಬ ಚೆನ್ನಾಗಿರ್ತದೆ. ಹಾಗೆ ಗುಳ್ಳ ನಾವು ಕಟ್ ಮಾಡಿ ನೀರಲ್ಲಿ ಹಾಕಿರೋದಲ್ವ, ನೀರು ಸ್ವಲ್ಪ ಬ್ರೌನ್ ಆಗಿದೆ. ಹಾಗೆ ಅದನ್ನು ನೀರನ್ನು ಬಿಸಾಡಿಬಿಟ್ಟು ಇನ್ನೆರಡು ನೀರಲ್ಲಿ ಚೆಂದ ಮಾಡಿ ತೊಳೆದು ಇವಾಗ ಇನ್ನೊಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೇನೆ. ಇವಾಗ ಇದೊಂದು ಕುದಿ ಬಂದ ಮೇಲೆ ಎಂಥ ಪರಿಮಳ ಮಾರೆ, ಇಡೀ ಮನೆಯೆಲ್ಲ ಒಳ್ಳೆ ಪರಿಮಳ ಬರ್ತದೆ, ಭಯಂಕರ ಪರಿಮಳ ಬರ್ತಾ ಉಂಟು. ಆ ಉಪ್ಪು, ಹುಳಿ, ಖಾರ ಎಲ್ಲ ಒಟ್ಟಿಗಾಗಿದೆ. ಅದೇ ರೀತಿ ಅದರಲ್ಲಿ ಶುಂಠಿ, ಕಾಯಿಮೆಣಸು, ಈರುಳ್ಳಿದ ಪರಿಮಳ ಅಂತೂ ಭಾರಿ ಘಮ್ಮ ಅಂತ ಬರ್ತಾ ಇದೆ. ಹಾಗೆ ಈಗ ಕಟ್ ಮಾಡಿರುವಂಥ ಬದನೆಕಾಯಿ ಗುಳ್ಳ, ಸಾರಿ ಮಟ್ಟು ಗುಳ್ಳ ಇದನ್ನು ಹಾಕಿ ಒಂದು ಚಂದ ಬೇಯಬೇಕದು. ಇದಕ್ಕೆ ಒಗ್ಗರಣೆ ಎಲ್ಲ ಎಂತ ಇಲ್ಲ ನೋಡಿ, ಸ್ವಲ್ಪ ನೀರು ಬೇಕಂದರೆ ಹಾಕ್ಕೊಳ್ಳಿ, ದಪ್ಪಗಿದ್ರೆ ಮಸಾಲೆ ಒಂದು ವೇಳೆ. ಹಾಗೆ ಇದು ಚಂದ ಬೇಯಬೇಕಲ್ವ, ಅದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿದರೆ ಸಾಕು. ಹಾಗೆ ಇದಕ್ಕೆ ಒಂದು ಪ್ಲೇಟ್ ಕ್ರಾಸ್ ಮುಚ್ಚಿಡಿ ಈ ರೀತಿ. ಅದು ಕುದಿ ಬರುವಾಗ ಅಂದರೆ ಉಕ್ಕಿ ಹೊರಗೆ ಬರ್ತದೆ, ಇಲ್ಲದಿದ್ದರೆ ಮಸಾಲೆ ಹಾಕಿದ ಮೇಲೆ. ಹಾಗೆ ಓರೆ ಮುಚ್ಚಿಟ್ಟರೆ ಒಳ್ಳೆಯದು. ಈಗ ಇಲ್ಲಿ ಕುದಿ ಬರ್ತಾ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ಬೇಯಲಿ. ಹಾಗೆ ಬೇಕಂದರೆ ಈ ಟೈಮಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು ಗುಳ್ಳ ಎಲ್ಲ ಬೆಂದಿದ ಅಂತ ಹೇಳಿ. ನುಗ್ಗೆಕಾಯಿ ಎಲ್ಲ ಬೆಂದಿದೆ, ಕಲರಿಗೂ ಚೇಂಜ್ ಆಗಿದೆ. ಹಾಗೆ ಗುಳ್ಳ ಎಲ್ಲ ಬೆಂದಿದ ಅಂತ ಚೆಕ್ ಮಾಡಿ. ಸಪೋಸ್ ಆಗಿಲ್ಲ ಅಂದರೆ ಒಂದೆರಡು ನಿಮಿಷಗಳ ಕಾಲ, 5 ನಿಮಿಷನೋ ಒಂದು ಸ್ವಲ್ಪ ಬೇಯಿಸ್ಕೊಳ್ಳಿ. ಹಾಗೆ ಮಣ್ಣಿನ ಪಾತ್ರೆಯಲ್ಲಿ ಅಡುಗೆ ಮಾಡಿದರೆ ಅಂತೂ ಹೇಳೋದೇ ಬೇಡ, ತುಂಬ ರುಚಿಯಾಗಿರುತ್ತೆ.
ಸೂಪರಾದಂಥ ಮಟ್ಟುಗುಳ್ಳ ನುಗ್ಗೆ ಹಾಕಿ ಈ ರೀತಿ ಒಂದು ಗಸಿ ಇರಬೇಕು, ತುಂಬ ಚೆನ್ನಾಗಿರ್ತದೆ. ಸ್ವರ್ಗ ಸ್ವರ್ಗ ಅಂತ ಹೇಳ್ಬೋದು. ನಿಮಗೆ ಖಂಡಿತ ಮಟ್ಟುಗುಳ್ಳ ಇಲ್ಲ ಈ ಪೆರಂಪಳ್ಳಿ ಗುಳ್ಳ ಹೇಳ್ತಾರೆ, ಅದು ಸಿಕ್ಕಿದರೆ ನೀವು ಇದೇ ರೀತಿ ಮಾಡಿ ನೋಡಿ. ಕೊನೆಯಲ್ಲಿ ಒಗ್ಗರಣೆ ಏನಿಲ್ಲ, 2 ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿದರೆ ಮುಗೀತು, ಆಯಿತು. ಆಫ್ ಮಾಡಿದೆ ನಾನು ಫ್ಲೇಮನ್ನು ಆಫ್ ಮಾಡಿ ಮುಚ್ಚಿ ಆಯಿತು. ಒಳ್ಳೆ ಬೆಂದಿದೆ ಎಲ್ಲವೂ ಕೂಡ. ಸಿಂಪಲ್ ಅಲ್ವಾ? ಲೈವ್ ವಿಡಿಯೋ ಮಾಡಿದರೂ ಒಂದು 10-15 ನಿಮಿಷದಲ್ಲಿ ಮುಗೀತದೆ ನೋಡಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿದರು ಮಣ್ಣಿನ ಪಾತ್ರೆಯಲ್ಲಿ ತೋರಿಸ್ತೇನೆ ನೋಡಿ, ಅದು ಕುದಿ ಬರ್ತಾ ಇದೆ ಇನ್ನೂ ಕೂಡ. ಹಾಗೆ ಮುಕ್ಕಾಲು ಬೆಂದರೂ ಗುಳ್ಳ ಮುಚ್ಚಿಟ್ಟರೆ ಆಯಿತು ಇದರಲ್ಲಿ ಮಾಡಿದರೆ, ಯಾಕಂದರೆ ಅಲ್ಲೇ ಬೇಯ್ತಾ ಇರ್ತದಲ್ವ ನೋಡಿ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಬಿಸಿ ಬಿಸಿಯಾದ ಗುಳ್ಳದ ಗಸಿ ನೀವು ಮನೆಯಲ್ಲಿ ಮಾಡಿ, ಹಾಗೆ ಕಮೆಂಟ್ಸ್ಗಳನ್ನು ತಿಳಿಸಿ. ಸಣ್ಣ ವಿಡಿಯೋದೊಂದಿಗೆ ಇವತ್ತಿನ ವಿಡಿಯೋವನ್ನು ನಿಮ್ಮ ಜೊತೆ ಶೇರ್ ಮಾಡಿರುವಂಥದ್ದು. ಹಾಗೆ Kinis Vasari ದಯವಿಟ್ಟು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದರೆ ನೋಟಿಫಿಕೇಷನ್ ಬರ್ತಾ ಇರುತ್ತೆ. ನೆಕ್ಸ್ಟ್ ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಸಿಗ್ತೇನೆ. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಸಪೋರ್ಟ್ ಮಾಡ್ತಾ ಇರೋ ಪ್ರತಿಯೊಬ್ಬರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಪ್ರೀತಿಯ ಆಶೀರ್ವಾದ ಸದಾ ಹೀಗೆ ಇರಲಿ. Thank you, take care, bye.